ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಹಾಯ್ ಹಲೋ ಸ್ನೇಹಿತರೆ, ಹಂಗೂ ಹಿಂಗೂ ಈಗ ದೊಡ್ಡಿಂದವಾಡಿಗೆ ಬಂದಿದ್ದೀವಿ. ದೊಡ್ಡಿಂದವಾಡಿ ಬಿಟ್ಟರೆ ನೆಕ್ಸ್ಟ್ ಸಿಂಗನೂರು, ನಮ್ಮ ಊರು. dr rajkumar ಹುಟ್ಟಿ ಬೆಳೆದಂತಹ ಊರು. ಅವರ ತಾಯಿ ಊರು ಬಂದ್ಬಿಟ್ಟು ಗಾಜನೂರಾಗಿತ್ತು, ತಂದೆ ಊರು ಪುಟ್ಟಸೋಮಪ್ಪನವರು ನಮ್ಮ singanaluru. ಆಡಿ ಬೆಳೆದಂತಹ ಊರಿದು. ಈಗಲೂ ಕೂಡ ಅವ್ರ ಮನೆ ಕೂಡ ಇಲ್ಲೇ ಇದೆ. puneeth rajkumar ಅವರು ಇದ್ದಾಗ ಅದನ್ನ ರಿಸರ್ವೇಷನ್ ಚೆನ್ನಾಗೆಲ್ಲ ಮಾಡಿಸಿದ್ರು. ಅದನ್ನ ಹಳೆ ಮನೆಲ್ಲ ಕೆಡಿಸಿ ಚೆನ್ನಾಗಿ ಹೊಸ ಮನೆನ ರೆಡಿ ಮಾಡಿಸಿದ್ರು. ಹೊಸ ಮನೆಗೆ ರೆಡಿ ಮಾಡಿಸಿ ಅವ್ರ ಜ್ಞಾಪಕವಾಗಿ ಉಳಿಸ್ಕೊಂಡಿದ್ದಾರೆ. ಆದರೆ ಈಗ ಬ್ಯಾಡ್ ಲಕ್, ನಮ್ಮ ಅಪ್ಪು ಅಣ್ಣ ಇಲ್ಲ ನಮ್ಮ ಜೊತೆ ಅಷ್ಟೇ. ಈ ಮನೆ ನೋಡಿ ಎಲ್ಲ ಹಳೆದೋಗಿದೆ, ಎಲ್ಲ ಬೆಂಗಳೂರಿಗೆ ಹೋಗಿ ಸೆಟ್ಲಾಗ್ಬಿಟ್ಟವ್ರೆ ಓನರ್. ಈ ರೋಡ್ ಏನಾದರೂ ನಮ್ಮೂರೊಳಗೆ ಬಂದ್ಬಿಟ್ಟಿದ್ರೆ ಈ ಹೈವೇ ರೋಡು ನಮ್ಮೂರನ್ನ ಹಿಡಿಯೋಕ್ಕಾಯ್ತಿರ್ಲಿಲ್ಲ, ಅಷ್ಟು ಇಂಪ್ರೂವ್ಮೆಂಟ್ ಆಗ್ಬಿಡೋದು. ಅವರು ಸ್ಟ್ರೈಟಾಗಿ ಬರಲಿ ಅಂತ ಹಿಂಗೆ ತೊಗೊಂಬಿಟ್ರು ರೈಟ್ ಸೈಡು ಮಹದೇಶ್ವರ ಬೆಟ್ಟಕ್ಕೆ. ಈಗ ನಮ್ಮ ರೋಡ್ ಸ್ವಲ್ಪ ಚಿಕ್ಕದಾಗೋಯ್ತು. ಎಷ್ಟೋ ಗೌರ್ಮೆಂಟ್ ಗಾಡಿಗಳು, ದೊಡ್ಡ ದೊಡ್ಡ ಹೈವೇ ಗಾಡಿಗಳೆಲ್ಲ, ಲಾಂಗ್ ಗಾಡಿಗಳೆಲ್ಲ ನಮ್ಮೂರೊಳಗೆ ಬರೋದೇ ಇಲ್ಲ, ಹಂಗೆ ಹಂಗೆ ಹೊರಟೋಗ್ಬಿಡ್ತಾರೆ. ರೈತರ ಗಾಡಿ ಮಾತ್ರ, ಸ್ಟಾಫ್ ಇರೋರು ಮಾತ್ರ ಇಲ್ಲಿ ಬಂದು ಪಿಕಪ್ ಮಾಡಿಕೊಂಡು ಡ್ರಾಪ್ ಮಾಡಿಬಿಟ್ಟು ಹೋಗ್ತಾರೆ ಅಷ್ಟೇ. ಇಲ್ಲ ಅಂದರೆ ಗಾಡಿಗಳು ಒಳಗೆ ಬರೋದೇ ಇಲ್ಲ. ನೋಡಿ ಹೆಂಗಾಗ್ಬಿಟ್ಟಿದೆ. ಒಂದು ಕಾಲದಲ್ಲಿ 24 ಗಂಟೆ ಗಾಡಿಗಳಿಂದ ತುಂಬಿತ್ತು ನಮ್ಮ ರೋಡ್ಗಳು, ಈ ರೋಡು. ಇವಾಗ ಯಾವಾಗ ಹೈವೇ ರೋಡಲ್ಲಾಯಿತೋ ಈ ಊರಿಗೆ ವ್ಯಾಲ್ಯೂ ಕಮ್ಮಿ ಆಗೋಯ್ತು. ಇವಾಗ ಸಿಂಗನೂರು ಅಂದರೆ ಅವಾಗ ಹಂಗಿತ್ತು. ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಾದ್ರೂ ನಮ್ಮ ಕಟ್ಟ ಬಸಪ್ಪನ ದೇವಸ್ಥಾನದ ಹತ್ರ ಬಂದ್ಬಿಟ್ಟು ಒಂದು ಕಾಯಿ ಹೊಡೆದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ತಾಯಿದ್ರು ಮಹದೇಶ್ವರ ಬೆಟ್ಟಕ್ಕೆ ಹೋಗೋರು. ಇವಾಗ ಹಂಗಿಂದ ಹಂಗೆ ಗಾಡಿಗಳು ಹೋಗೋದ್ರಿಂದ ನಮ್ಮ ದೇಶ, ನಮ್ಮ ದೇವಸ್ಥಾನ ಕೆಲವ್ರಿಗೆ ಗೊತ್ತಾಗೋದಿಲ್ಲ. ಇನ್ನು ಮುಂದೆ ಬರೋರಿಗೆ, ಹಳಬ್ರಿಗೆ ಗೊತ್ತಾಗುತ್ತೆ ಹೊರತು ಹೊಸಬ್ರಿಗೆ ಕಷ್ಟ. ನೋಡಿ, ಹಿಡಿಗಾಯಿ ಬಸಪ್ಪ ಹುಡುಗಾಯಿ ಬಸಪ್ಪ singanaluru ಕಟ್ಟೆ ಬಸಪ್ಪನಿಗೊಂದ್ಸಲ ಉಗೇನ್ರಪ್ಪ ಉಗೇ ಅಂತ ಅಣ್ಣವ್ರು ಹೇಳಿದ್ರು ಅವಾಗ. ಇವಾಗ ಕಟ್ಟೆ ಬಸಪ್ಪನ ಸ್ವಾಮಿ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕು. ಆಂಜನೇಯ ಸ್ವಾಮಿ ಟೆಂಪಲ್, ನಾನು ಓದಿ ಬೆಳೆದಂತಹ ಊರು, ಸರ್ಕಾರಿ ಪ್ರೌಢಶಾಲೆ singanaluru. ಅದ್ರ ಪಕ್ಕದಲ್ಲಿರೋದು ಹಿರಿಯ ಪ್ರಾಥಮಿಕ ಪಾಠಶಾಲೆ. ಹೆಂಗಿತ್ತು ಹೆಂಗಾಗೋಯ್ತು ನಮ್ಮ ದೇಶದ್ದು ನಮ್ಮ ಸ್ಕೂಲು. ಎಲ್ಲ ನೋಡಿದ್ರೆ ಒಂಥರ ಪ್ರೌಡ್ ಆಗುತ್ತೆ, ಪ್ರೌಡ್ ಫೀಲ್ ಆಗುತ್ತೆ ನನಗೆ. ನಾನು ಇಲ್ಲೇ ಚಿಕ್ಕವನಾಗಿದ್ದಾಗ ಓದಿದ್ನಲ್ಲ ಅನ್ನೋದೊಂದು ಖುಷಿ. ನೋಡಿ, ರೈಟ್ ಸೈಡಲ್ಲಿ ಹೋದರೆ ಅಣ್ಣವ್ರ ಮನೆ ಸಿಗುತ್ತೆ, ಸ್ಟ್ರೈಟ್ ಹೋದರೆ ನಮ್ಮ ಮನೆ ಸಿಗುತ್ತೆ. ನಿನ್ನೆ ರಾಮ ಮಂದಿರ ಉದ್ಘಾಟನೆ ಬೇರೆ ಆಯಿತು, ಇಲ್ಲೆಲ್ಲ ಫುಲ್ಲು ಪೂಜೆ ಗೀಜೆ ಎಲ್ಲ ಮಾಡಿದ್ದಾರೆ.
ಹಾಲು ತಗೊಬರ್ಲಿಯಾ?
ಹಾಂ ತಗೋಬಪ್ಪ, ಹಾಂ ಬೇಗಪ್ಪ.
ಕುಡಿಬೇಕಾ? ಖಾಲಿ ಆಗಿತ್ತವ. ಅವರೆಕಾಯಿ ತಗೊಳಮ್ಮ.
ಏ ಏನಕ್ಕಪ್ಪ ನಡೆಯಪ್ಪ, ಬೇಡ ಬೇಡ ಬೇಡ, ಇಸ್ಕೊ
ಹಾಂ, ಸಾಯಂಕಾಲ ಬಿಡ್ತಾರೆ.
ಹೋಗೋಣ.